ಈಗ ಮಳೆಗಾಲ ಟೈಮಿಗೆ ಅಲ್ಲಿ ಹೊಲಕ್ಕೆ ಹೋಗೋ ಬದ್ಲಿ ಮನ್ಯಾಗ ಕುಂತ ಚಾಲು ಮಾಡಿದ್ರೆ ಸೇಫ್ಟಿ.
ಹಾಂ,
ಎರಡು ಆಪ್ಷನ್ ಐತಿ ಇದ್ರಾಗ.
ಎರಡು ಆಪ್ಷನ್ ಐತಿ.
ಈಗ ಫೋನ್ ಹಚ್ಚಿ ಎರಡು ರಿಂಗಿಗೆ ಕಟ್ ಮಾಡಿದ್ರೆ ಮೋಟರ್ ಚಾಲು ಆಗುತ್ತೆ, ಐದು ರಿಂಗಿಗೆ ಕಟ್ ಮಾಡಿದ್ರೆ ಮೋಟರ್ ಬಂದ್ ಆಗುತ್ತೆ.
ಹ್ಞೂ ಓ ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹುಬ್ಳಿಯಲ್ಲಿದ್ದೇನೆ. ಒಂದೇನು ವಿಶೇಷಪ್ಪ ಅಂತಂದ್ರೆ, ಇವತ್ತು ನಾವು ರೈತರು ಏನಿದ್ರೆ ಒಂದು ಕರೆಂಟ್ ಹೋಗಿ ಒಂದು ಕ ಅಂದ್ರೆ ಮೋಟ್ರ್ ಆನ್ ಮಾಡ್ಬೇಕಾಗತ್ತೆ, ಆಫ್ ಮಾಡ್ಬೇಕಾಗತ್ತೆ. ಅಂದ್ರೆ ಕರೆಂಟ್ ಹೆಚ್ಚು ಕಮ್ಮಿ ಆದಾಗ ಆಫ್ ಮಾಡ್ತೀವಿ. ಕರೆಂಟ್ ಬಂತು ಹೋಗಿ ಬಂತಂದ್ರೆ ಹೋಗಿ ಮೋಟ್ರ್ ಕೈಲೇ ಆನ್ ಮಾಡ್ಬೇಕಾಗತ್ತೆ. ಈಗ ಏನಾಯ್ತು, ಆಟೋ ಸ್ಟಾರ್ಟರ್ ಬಂತು. ಆಟೋ ಸ್ಟಾರ್ಟರ್ ಏನು ಮಾಡುತ್ತೆ, ಕರೆಂಟ್ ಹೋಗಿ ಬಂದ್ರೆ ತಾನೇ ಆನ್ ಆಗ್ತಿತ್ತು. ಈಗ ಮತ್ತೆ ವಿಶೇಷ ಟೆಕ್ನಾಲಜಿ ಏನಪ್ಪ ಅಂತಂದ್ರೆ, ಇಲ್ಲೊಂದು ಸ್ಟಾರ್ಟರ್ ಈ ಅಂಗಡಿಯಲ್ಲಿ ಸಿಗುತ್ತೆ. ಅದು ಹುಬ್ಳಿಯ ಮೈಕ್ರೋ ಪಂಪ್ಸ್ ಕೇಬಲ್ಸ್ನಲ್ಲಿ. ಏನಪ್ಪ ಅಂತಂದ್ರೆ, ಇವತ್ತು ನಾವು ಮೋಟ್ರವನ್ನು ನಾವೇ ಸ್ಟಾರ್ಟ್ ಮಾಡೋದು, ನಾವು ಎಲ್ಲೇ ಇರೋದು ಅದಕ್ಕೊಂದು ಸಿಮ್ ಹಾಕಿ ಸ್ಟಾರ್ಟ್ರಿಗೆ ನಾವು ಅದಕ್ಕೆ ಒಂದು ಕಾಲ್ ಮಾಡಿದ್ರೆ ಸಾಕು, ಆನ್ ಆಗುತ್ತೆ. ಅದು ನಾವು ಹೋಗಿ ಮತ್ತೊಂದು ಸರಿ ನಾವು ಅದಕ್ಕೆ ಕಾಲ್ ಮಾಡಿದ್ರೆ ಆಫ್ ಆಗುತ್ತೆ. ಅದು ಯಾವ ಥರ ಆನ್ ಆಗುತ್ತಾ ಆಫ್ ಆಗುತ್ತಾ ಅಂತೇಳಿ ಈ ಮೈಕ್ರೋ ಫೈನ್ಸ್ ಪಂಪ್ಸ್ ಮತ್ತು ಕೇಬಲ್ಸ್ನ ಮಾಲೀಕರ ಜೊತೆ ಮಾತಾಡೋಣ, ಅದ್ರ ಜೊತೆ ಮಾಹಿತಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಮತ್ತು ವಿಳಾಸ?
ನಮಸ್ತೆ, ನಮ್ಮ ಹೆಸರು ಅಶೋಕ್ ಪಟೇಲ್ ಅಂತೇಳಿ.
ಹಾಂ ಸರ್.
ನಮ್ಮ ಅಂಗಡಿ ಹೆಸರು ಬಂದ್ಬಿಟ್ಟು ಮೈಕ್ರೋ ಪಂಪ್ಸ್ ಅಂಡ್ ಕೇಬಲ್ಸ್. ನಾವು Unnati company submersible pump distributor. ನಾವು ಉನ್ನತಿ ಬ್ರ್ಯಾಂಡ್ ಅಲ್ಲಿ ಪೂರಾ ಡೀಲ್ ಮಾಡ್ತೀವಿ ನಾವು.
ಹಾಂ ಹ್ಞೂ ಅಂದ್ರೆ ನಮ್ಮ ಇಲ್ಲೇ ನಮ್ಮ ಏನಾರು ಹೋಬಳಿ ವೈಸಾ ಅಥವಾ ಡಿವಿಷನ್ ವೈಸ್?
ಇಲ್ಲ, ಥ್ರೂಔಟ್ ಕರ್ನಾಟಕ ಸಪ್ಲೈ ಮಾಡ್ತೀವಿ ನಾವು. ಥ್ರೂಔಟ್ ಕರ್ನಾಟಕ ನಮ್ಮ ಸಪ್ಲೈ ಐತಿ ಉನ್ನತಿ ಕಂಪ್ನಿದ.
ಹಾಂ ಹಾಂ ಸರ್.
ಈಗ ಅದ ಮೋಟರ್ ಜೊತೆ ಇದು ಮೊಬೈಲ್ ಸ್ಟಾರ್ಟರ್ ಒಂದು ಬಂದಿದೆ.
ಹಾಂ ಸರ್.
ಇದು ತ್ರಿಬಲ್ ಎಸ್ ಗೋಲ್ಡ್ ಕಂಪ್ನಿದ, Triple S gold.
Triple S. ಹ್ಞೂ ಸರ್.
ಇದ್ರಾಗ ಡೂಪ್ಲಿಕೇಟು ಭಾಳ ಅದಾವ, ಆದ್ರೆ ಇದು ಒರಿಜಿನಲ್ ತ್ರಿಬಲ್ ಎಸ್ ಗೋಲ್ಡ್ ಅಂತೇಳಿ ಇರಬೇಕು.
ಹಾಂ ಹಾಂ ಸರ್. ಸರ್ ಏನು ವಿಶೇಷ ಇದೆ?
ಇದು ಮೊಬೈಲ್, ಇದರಲ್ಲಿ ನಿಮಗೆ ಮೊಬೈಲ್ ಸ್ಟಾರ್ಟರ್ ಬರ್ತೈತಿ.
ಮೊಬೈಲ್ ಸ್ಟಾರ್ಟ್ ಏನು ಸರ್, ಬರೀ ಫೋ ಮೊಬೈಲ್ ಅಂದ್ರೆ
ಹಾ ಹಾ ನೀವು ಮನ್ಯಾಗ ಕುಂತಲ್ಲೇ ಫೋನ್ ಹಚ್ಚಿದ್ರೆ ಮೋಟರ್ ನಿಮ್ದು ಚಾಲು ಆಗುತ್ತೆ. ಮನ್ಯಾಗ ಕುಂತ ಫೋನ್ ಹಚ್ಚಿದ್ರೆ ಮೋಟರ್ ನಿಮ್ದು ಬಂದ್ ಆಗುತ್ತೆ. ಥ್ರೂಔಟ್ ಕಂಟ್ರಿದಾಗ ನೀವು ಎಲ್ಲಿ ಕುಂತ ಫೋನ್ ಹಚ್ಚಿದ್ರು
ಸರ್ ಹಚ್ಚಿದ್ರೆ ಆನ್ ಆಗುತ್ತೆ, ಹಚ್ಚಿ
ಹಚ್ಚಿದ್ರೆ ಬಂದ್ ಆಗುತ್ತೆ.
ಬಂದಾಗುತ್ತೆ.
ಹಾ, ಎರಡು ಆಪ್ಷನ್ ಐತಿ ಇದ್ರಾಗ.
ಎರಡು ಆಪ್ಷನ್ ಐತೆ.
ಈಗ ಫೋನ್ ಹಚ್ಚಿ ಎರಡು ರಿಂಗಿಗೆ ಕಟ್ ಮಾಡಿದ್ರೆ ಮೋಟರ್ ಚಾಲು ಆಗುತ್ತೆ, ಐದು ರಿಂಗಿಗೆ ಕಟ್ ಮಾಡಿದ್ರೆ ಮೋಟರ್ ಬಂದ್ ಆಗುತ್ತೆ.
ಹ್ಞೂ ಓ ಅಂದ್ರೆ ಒಂದು ಎಕ್ಸ್ಟ್ರಾ ಸರ್, ಎರಡ ರಿಂಗ್ ಆದ್ರೆ ಆನ್ ಆಗುತ್ತೆ, ಐದು ರಿಂಗ್ ಮಟ್ಟ ಬಿಟ್ಟರೆ ಆಫ್ ಆಗುತ್ತೆ.
ಹಾ, ಆನ್ ಆಗುತ್ತೆ, ಆಫ್ ಆಗುತ್ತೆ.
ಹ್ಞೂ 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 ಸರ್ ಈಗ ಮೊಬೈಲ್ ಅಂದರೆ ಈಗ ಭಾಳಷ್ಟು ಅದಾವ ಕಂಪ್ನಿಗಳ, ಜಿಯೋ ಅದಾವ, ಏರ್ಟೆಲ್ ಅದೇ, ಏನೋ
ಜಿಯೋ, ಇದಕ್ಕೆ ಜಿಯೋ ಸಿಮ್ ಸಪೋರ್ಟ್ ಆಗಲ್ಲ. ಹುಡುಕಿದ್ ನೀವು ಏರ್ಟೆಲ್ ಹಾಕ್ರಿ, ವೋಡಾಫೋನ್ ಹಾಕ್ರಿ, ಐಡಿಯಾ ಹಾಕ್ರಿ, ಯಾವ್ದಾರ ಹಾಕ್ರಿ ನಡಿತೈತಿ. ಇದಕ್ಕೆ ಜಿಯೋ ಇಲ್ಲೇ ಸಿಮ್ ಹಾಕ್ಬೇಕು.
ಹಾಂ ಹಾಂ ಇಲ್ಲ ಸಿಮ್
ಇದು ಓಪನ್ ಅಪ್ ಮಾಡಿ ಇದರಲ್ಲಿ ಸಿಮ್ ಹಾಕ್ಬೇಕು.
ಹಾಂ
ನೀವಾಗಿ ಚಾಲು ಬಂದ್ ಮಾಡೋದಿತ್ತಂದ್ರೆ ಇದು ಆಪ್ಷನ್ ಇರ್ತೈತಿ.
ಹಾಂ
ಕರೆಂಟ್ ಹೋಗಿ ಬಂದ್ಮೇಲೆ ಚಾನ ಚಾಲು ಮಾಡ್ಬೇಕಂದ್ರೆ ಇದು ಆಟೋ ಸ್ವಿಚ್ ಇದ್ರಲ್ಲಿ ಇರುತ್ತೆ.
ಹಾಂ ಹಾಂ ಸರ್ ನಾವು ಸ್ಟಾರ್ಟ್ ಮಾಡ್ಬೋದು ರೈತರು ಒಂದು ಮೊಬೈಲ್ ಮುಖಾಂತರನು
ಇದೇ ರಿಲೇ ಸೆಟ್ಟಿಂಗ್ ಮಾಡ್ಲಿಕ್ಕೆ ಬರುತ್ತೆ. ಹಾ ಹಾ ಮೊಬೈಲ್ ಮುಖಾಂತರ ಚಾಲು ಮಾಡ್ಬೋದು. ಕರೆಂಟ್ ಬಂದ್ಮೇಲೆ ತಾನೇನು ಚಾಲು ಆಗುತ್ತೆ.
ಕರೆಂಟ್ ಬಂದ್ರೆ ತಾನಾನು ಚಾರ್ಜ್, ಅಂದ್ರೆ ಆಟೋ ಸ್ಟಾರ್ಟರ್ ಆಗುತ್ತಾ, ಮೊಬೈಲ್ ಸ್ಟಾರ್ಟರ್ ಆಗುತ್ತಾ, ಮತ್ತೆ ಮ್ಯಾನುವಲ್ ಸ್ಟಾರ್ಟರ್ ಆಗುತ್ತೆ ಸರ್.
ಹಾ, ಮೂರು ಆಪ್ಷನ್. ಮೊಬೈಲ್ ಸ್ಟಾರ್ಟ್ ಆಗುತ್ತೆ, ಮ್ಯಾನ್ಯುವಲ್ ಆಗುತ್ತೆ, ಮ್ಯಾನ್ಯುವಲ್ ಆಗುತ್ತೆ.
ಒಂದು ಒಂದರಲ್ಲೇ ಮೂರು ಪ್ಯಾಕೇಜ್.
ಹೌದು ಸರ್, ಮೂರು ಪ್ಯಾಕೇಜ್ ಬರುತ್ತೆ.
ಹ್ಞೂ
ಇದು ರೈತರಿಗೆ ಈಗ ಮಳೆಗಾಲ ಟೈಮಿಗೆ ಅಲ್ಲಿ ಹೊಲಕ್ಕೆ ಹೋಗೋ ಬದ್ಲಿ ಮನ್ಯಾಗ ಕುಂತ ಚಾಲು ಮಾಡಿದ್ರೆ ಸೇಫ್ಟಿ.
ಹಾಂ ಸರ್ ಸೆಕ್ಯೂರಿಟಿ ಏನೇನು ಐತೆ ಸರ್ ಹಂಗೆ ಅದ್ರ ತೋರಿಸ್ರಿ.
ಕರೆಂಟ್ ಸೆಕ್ಯೂರಿಟಿ ಅಂದ್ರೆ ಇದ್ರೊಳಗೆ ಬಿ ಸಿ ಎಚ್ ಕಂಪ್ನಿದು ಕಾಂಟ್ರಾಕ್ಟರ್ ಬರ್ತದೆ.
ಹಾಂ ಸರ್.
ಸೊ ಇದು ಮೆಟಲ್ ಬಾಡಿ ಇಲ್ಲ, ಇದು ಫೈಬರ್ ಬಾಡಿ. ಸೊ ನಿಮಗೆ ಶಾಕ್ Proof ಇರ್ತೈತಿ ಇದು.
Fiber body sir. ಹಾಂ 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 ಸರ್.
ಇದರಲ್ಲಿ ನಿಮ್ಗೆ ಶಾಕ್ ಹೊಡೆಯಲ್ಲ, ಶಾಕ್ ಹೊಡೆಯೋದಿಲ್ಲ.
ಹಾಂ ಹಾಂ ಸರ್. ಶಾಕ್ ಹೊಡೆಯೋದಿಲ್ಲ ಸಮಸ್ಯೆ ಇಲ್ಲ ರೀ. ಹಾಂ ಸರ್.
ಇದರಲ್ಲಿ ಮೂರು ಕನೆಕ್ಟರ್ ಇರ್ತೈತಿ.
ಮೂರು ಕನೆಕ್ಟ್ ಸರ್.
ಹಾ, ಇದು ಇನ್ಪುಟ್, ಇದು ಔಟ್ಪುಟ್, ಮುಗೀತು.
ಹಾಂ ಸರ್.
ಮತ್ತೆ ಏನು ಎಕ್ಸ್ಟ್ರಾ ಇಲ್ಲ ಅದಕ್ಕೆ, ಏನು ಖರ್ಚಿಲ್ಲ.
ಏನಿಲ್ಲ ಸರ್, ಎಲ್ಲ ಈಸಿಯಾಗಿ ಒಬ್ಬ ರೈತ ತಾನು ಹೋಗಿ ಒಂದು ಮೂರು ಕೇಬಲ್ ಜೋಡಿಸ್ಬೋದು ಡೈರೆಕ್ಟ್ ಆಗಿ ರೀ
ಒಬ್ಬ ರೈತ ತಾನ ಹೋಗಿ ಜೋಡಿಸ್ಬೋದು ಸ್ಟಾರ್ಟರ್ ಡೈರೆಕ್ಟ್ ಆಗಿ.
ಸರ್. ಹಂಗಂದ್ರೆ ಮೆಕ್ಯಾನಿಕ್ ಅವಶ್ಯಕ ಅವಶ್ಯಕತೆನೇ ಇಲ್ಲ,
<laughs> ಅವಶ್ಯಕತೆ ಇಲ್ಲ, ಆದ್ರೆ ಅವ್ರು ಬೇಕ್ರಿ.
ಬೇಕಾಗುತ್ತೆ.
ಇದಕ್ಕೇನ್ ಬೇಕಾಗಿಲ್ಲ, ಬೇರೆ ಕೆಲ್ಸಕ್ಕಾರ ಮೆಕ್ಯಾನಿಕ್ಗಳು ಬೇಕು
ಹಾಂ ಬೇಕಾಗುತ್ತೆ. ಅಂದ್ರೆ ಈಸಿಯಾಗಿ ನಿಮ್ಮ ಅಂಗಡಿಯಿಂದ ತೋರಿಸಿದ ಸಾಕು, ಮೂರು ಕೇಬಲ್ ಅನ್ನ ಜೋಡಿಸ್ಕೊಳ್ಳೋದು ಒಂದು ನಮ್ಮ ಮೋಟರ್ ಹಾಂ ಹಾಂ ಸರ್.
ಅಷ್ಟೇ ಅಷ್ಟೇ. ಇದು ಮೂರು ಇನ್ಪುಟ್, ಇದು ಮೂರು ಔಟ್ಪುಟ್, ಮುಗೀತು. ಮತ್ತೇನು ಇಲ್ಲ ಇದಕ್ಕೆ.
ಇದು ಯಾವ ಯಾವ ರೇಟ್ನ ಮಾರಾಟ ಆಗ್ಬೋದು?
ಇದು ನಿಮ್ಗೆ ಇದು company rate nine thousand five hundred ಐತ್ರಿ, five hundred.
Nine thousand five hundred
ಇವ್ರ ಚಾನಲ್ ಮುಖಾಂತರ ಬಂದ್ರೆ eight thousand eight hundred rupees ಮಾಡ್ಕೊಡ್ತೀವಿ, ಡಿಸ್ಕೌಂಟ್ ಇರ್ತದೆ.
ಡಿಸ್ಕೌಂಟ್ ಸರ್. ಸರ್ ಮತ್ತೆ ನಿಮ್ಮಲ್ಲಿ ನೆಕ್ಸ್ಟ್ ಇನ್ನೊಂದು ಯಾವ್ದೋ ಬರುತ್ತಾ ಅಂತ ಇವಾಗ ನಾವು
ಈಗ ನೆಕ್ಸ್ಟ್ ಒಂದು ಇನ್ನೊಂದು ಕಂಪ್ನಿ ತರಿಸಿದೈತಿ, ಅದರಲ್ಲಿ ಹೈ ವೋಲ್ಟೇಜ್ ಲೋ ವೋಲ್ಟೇಜ್ ಬಂದ್ರು ಅದನ್ನು ಸೆಟ್ಟಿಂಗ್ ಮಾಡ್ಕೋಬಹುದು. ಅದ್ರಾಗ ಡ್ರೈರನ್ನು ಸೆಟ್ಟಿಂಗ್ ಮಾಡ್ಕೋಬಹುದು. ಮೋಟರ್ ಒಣ ತಿರುಗಿದ್ರೆ ಬಂದಾಗತ್ತೆ ಅದ್ರ.
ಸರ್ ಏನ್ರಿ ಹೈ ವೋಲ್ಟೇಜ್ ಆದ್ರೂ ಬಂದಾಗುತ್ತೆ, ಲೋ ವೋಲ್ಟೇಜ್ ನೀರಿಲ್ಲ ಅಂದ್ರೂ ಬಂದಾಗುತ್ತೆ.
ಹಾ, ಲೋ ವೋಲ್ಟೇಜ್ ಬಂದ್ರು ಬಂದಾಗತ್ತೆ, ಬಂದಾಗತ್ತೆ.
ಹಾಂ ಸರ್.
ಅದ್ರಾಗ ಟೈಮರ್ ಸೆಟ್ಟಿಂಗ್ನು ಐತಿ. ಈಗ ಇನ್ ಕೇಸ್ ನಿಮ್ ಮೋಟರ್ ಒಂದೇ ತಾಸು ಚಾಲು ಆಗ್ಬೇಕು, ಮತ್ತೆ ಬಂದ್ ಆಗ್ಬೇಕು ಎರಡ್ ತಾಸು, ಅದಾದ್ಮೇಲೆ ಮತ್ತೆ ತಾನ ಚಾಲು ಆಗ್ಬೇಕಂದ್ರೆ ಅದು ಸೆನ್ಸರ್ ಸೆಟ್ಟಿಂಗ್ ಅದ್ರಾಗ ಐತಿ.
ಹಾಂ ರೀ. ಹಾಂ ಹ್ಞೂ ಅಂದ್ರೆ ಅದೆಲ್ಲ ಸೆನ್ಸರ್ ಸೆಟ್ಟಿಂಗ್ ಸರ್ ಅದ.
ಅದು ನೆಕ್ಸ್ಟ್ ಬರ್ತೈತಿ, ನೆಕ್ಸ್ಟ್ ವಿಡಿಯೋದಾಗ ತೋರ್ಸೋಣ. ಸೆನ್ಸರ್ ಸೆಟ್ಟಿಂಗ್ ಇರ್ತೈತಿ ಅದ್ರಲ್ಲಿ.
ನೋಡಿ ಸ್ನೇಹಿತರೆ, ಇವತ್ತು ನಾನು ಹುಬ್ಬಳ್ಳಿಯಲ್ಲೇ ಇರುವ ಒಂದು ಸರ್ ಅಂಗಡಿ cables ಅಂಗಡಿಯಲ್ಲಿದ್ದೀನಿ.
Micro pumps and cables
ಅವರು ವಿಶೇಷ ಏನಪ್ಪ ಅಂದ್ರೆ ಉನ್ನತಿ ಅವರು submersible sir distributor ಅವರು ನಮ್ಮ ನಮ್ಮ ಸ್ಟೇಟ್ಗೆ ಅವರು ಡಿಸ್ಟ್ರಿಬ್ಯೂಟರ್.
distributor submersible
ಜೊತೆಗೆ ಇವತ್ತೊಂದು ವಿಶೇಷ ಸ್ಟಾರ್ಟರ್ ತೋರಿಸಿದ್ರು ಅವರು. ಕೆ ನಾವು ರೈತರು ಮೊಬೈಲಲ್ಲಿ ಸ್ಟಾರ್ಟ್ ಮಾಡ್ಬೋದು, ಜೊತೆಗೆ ಮ್ಯಾನುವಲ್ ಸ್ಟಾರ್ಟ್ ಮಾಡ್ಬೋದು, ಮತ್ತೆ ಆಟೋ ಸ್ಟಾರ್ಟರ್ ಆಗಿ ಸ್ಟಾರ್ಟ್ ಆಗುತ್ತೆ.
Unnati ಕಂಪ್ನಿದು ಫಾರ್ಟಿ ಒನ್ ತೌಸಂಡ್ ರುಪೀಸ್.
ಒಂದು ಸಾರಿ ನೀವೇನಾದ್ರು ಮೊಬೈಲ್ ಮುಖಾಂತರ ಎರಡು ರಿಂಗ್ ಉಣಿಸಿದ್ರ ಇದು ಮೋಟರ್ ಸ್ಟಾರ್ಟ್ ಆಗುತ್ತೆ.
ಇದು ಮೊಬೈಲ್ ಸ್ಟಾರ್ಟರ್,
ಬೈ ಚಾನ್ಸ್ ಮೂರ್ ಸರಿ ಏನ ಐದು ಸರಿ ಆದ್ರ ರಿಂಗ್ ಮಾಡಿದ್ರ ಅದು ಬಂದ್ ಆಗುತ್ತೆ ಅಂತ ಹೇಳ್ತಾರೆ.
ಇದು ಎಂಟು ಸಾವಿರದ ಎಂಟು.
ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ವಿತೌಟ್ ಮೊಬೈಲ್ ಬರಲ್ಲ.
ಜೊತೆಗೆ ನೀವೇನಾದ್ರೂ ಈ ಮೋಟರ್ ಸ್ಟಾರ್ಟರ್ ಬೇಕಪ್ಪ ಅಂತಂದ್ರೆ ಹುಬ್ಳಿ ಅಂಗಡಿಯ ನಿಮ್ಮ ನಂಬರ್ನ ನಮ್ಮ ಸ್ಕ್ರೀನ್ ಮೇಲೆ ಪ್ಲೇ ಮಾಡ್ತೀನಿ, ಬರ್ಬೋದು, ನೋಡ್ಬೋದು, ತಗೋಬಹುದು. ಒಂದು ಒಳ್ಳೆ ರೇಟ್ ಕೊಡ್ತಾರೆ. ಅದು ನಮ್ಮ ಯೂಟ್ಯೂಬ್ ಮುಖಾಂತರ ಬಂದ್ರೆ ಸುಮಾರು ಒಂದು ಕಡಿಮೆ ಮೊತ್ತದಲ್ಲಿ ಕೊಡ್ತೀನಿ ಅಂತ ಹೇಳ್ಯಾರ ಸರ್. ಹೇಳ್ಯಾರ ಸರ್. ಇವತ್ತು ಇವತ್ತು ರೈತರು ಕೂಡ ಬಂದಿದ್ರು, ಇವತ್ತು ಇದನ್ನ ಖರೀದಿನ ಮಾಡಕತ್ತಾರ. ನೋಡ್ರಿ ನಮ್ಮ ಚಾನಲ್ ರೈತರದ್ದು, ರೈತರಿಗಾಗಿ ಲೈಕ್ ಕೊಡೋದು, ಕಾಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ.
ಇದು ಒರಿಜಿನಲ್ ಉನ್ನತಿ ಲೋಗೋ ಈ ತರ ಇರುತ್ತೆ.
ಈ ಲೋಗೋ ಇದ್ರೆ ಮಾತ್ರ ಒರಿಜಿನಲ್ ಉನ್ನತಿ ಮೋಟರ್.
Original sir.
ಹಾ, ಇ- ಇದೆ ನೈನ್ಟೀನ್ ಸಿಕ್ಸ್ಟಿ ನೈನ್ ಇರ್ತೈತೆ ಅದ್ರ ಮೇಲೆ.
ಹ್ಞೂ
ಮಾರ್ಕೆಟ್ದಾಗ ಸುಮಾರು ಕಾಪಿ ಬಂದಿದಾವೆ.
ಹ್ಞೂ ಸರ್.
ಆದ್ರೆ ಒರಿಜಿನಲ್ ಉನ್ನತಿ ಮೋಟರ್ ಗುರ್ತ ಹೆಂಗಂದ್ರೆ ಸಿನ್ಸ್ ನೈನ್ಟೀನ್ ಸಿಕ್ಸ್ಟಿ ನೈನ್ ಇರಬೇಕು, ಇದು ಲೋಗೋ ಇರ್ಬೇಕು ಅದ್ರಲ್ಲಿ.
ಹಾಂ ಹಾಂ, ಈ ಲೋಗೋ ಮತ್ತು ಅದು ಹಾಂ ಹಾಂ
ನೈನ್ಟೀನ್ ಸಿಕ್ಸ್ಟಿ ನೈನ್ ಇದ್ರೆ ಮಾತ್ರ ಒರಿಜಿನಲ್ ಉನ್ನತಿ. ಹಾ, ಡೂಪ್ಲಿಕೇಟ್.
ಇಲ್ಲ ಅಂದ್ರ ಅದು ಬೇರೆ ಕಾಪಿ.
ಹಾ, X X Y Z copy ಇರ್ಬೋದು.
ಹ್ಮ್ ನೋಡ್ರಿ, ಒಂದ್ ಒಳ್ಳೆ ಮಾಹಿತಿನೂ ಕೊಟ್ರು. ನೀವೇನಾದ್ರ ಪಂಪ್ ಖರೀದಿ ಮಾಡ್ಬೇಕಂದ್ರ ಅದು ಉನ್ನತಿ ನೈನ್ಟೀನ್ ಸಿಕ್ಸ್ಟಿ ನೈನ್ ಲೋಗೋ ಮತ್ತು ಖರೀದಿ ಮಾಡ್ರಿ.
ಲೋಗೋ ಆಮೇಲೆ ನೈನ್ಟೀನ್ ಸಿಕ್ಸ್ಟಿ ನೈನ್ ನೋಡಿ ಖರೀದಿ ಮಾಡಿ. Thank you.